ಎನ್ನ ಮುಟ್ಟಬೇಡಿರಿ, ದೂರ ಸಾರಿರಿ, ಎನ್ನ ಮುಟ್ಟಬೇಡಿರಿ, ಜಾರೆ ಎನ್ನುತ್ತ ಲೋಕ ಜರೆವುದು, ಜಾರೆ ಎನ್ನುತ್ತ ಲೋಕ ಜರೆವುದು. ದಾರಿಗಾಣೇನು ಕೂಸ ಪ್ರಸವಕ್ಕೆ, ದಾರಿಗಾಣೇನು ಕೂಸ ಪ್ರಸವಕ್ಕೆ, ಮಾರವೈರಿಯೇ ಗತಿಯು ಮುಂದಕ್ಕೆ.
ಮುಟ್ಬೇಡಿ, ಮುಟ್ಬೇಡಿ. ನನ್ನನ್ನು ಮುಟ್ಟಿ ನೀವು ಯಾಕೆ ನಿಮ್ಮ ಹೆಸರನ್ನು ಕೆಡಿಸಿಕೊಳ್ತೀರಿ?
ಯಾಕೆ?
ನಾನೊಬ್ಬಳು ನತದ್ರಷ್ಟೆ, ನತದ್ರಷ್ಟೆ.
ನತದೃಷ್ಟಿ.
ಹೌದು, ನಾನು ವೇಶ್ಯೆಯ ಮಗಳು ಚಂದ್ರಿ ಎನ್ನುವ ಹಾಗೆ ನನ್ನಮ್ಮ ನನ್ನನ್ನು ವೇಶ್ಯವೃತ್ತಿಗೆ ನೂಕಿ ಬಿಟ್ಲು. ದಿನಕ್ಕೆ ಒಬ್ಬೊಬ್ರು ಬರ್ತಾ ಇದ್ರು, ಯಾರಿಂದಲೋ ಗೊತ್ತಿಲ್ಲ, ಗರ್ಭವನ್ನ ಧರಿಸಿ ಬಿಟ್ಟೆ. ಆದ್ರೆ ನನ್ನಮ್ಮ ಮುಂದೆ ಪ್ರಯೋಜನಕ್ಕಿಲ್ಲ ಎನ್ನುವಾಗ ಮನೆಯಿಂದಲೇ ಹೊರ ನೂಕಿ ಬಿಟ್ಲು.
ಅಯ್ಯೋ ದೇವ್ರೆ!
ಅಲೆಯುತ್ತಾ ಅಲೆಯುತ್ತಾ ಬಂದೆ. ಎಷ್ಟೋ ಜನರಲ್ಲಿ ಸಹಾಯವನ್ನು ಕೇಳಿದೆ, ಯಾರೂ ಸಹಾಯ ಮಾಡುವುದಕ್ಕೆ ಮುಂದೆ ಬರ್ತಾ ಇಲ್ಲ.
ಯಾರು ಮನುಷ್ಯರೇ ಅಲ್ವ ಹಾಗಿದ್ರೆ?
ಯಾರು ಯಾಕೆ ಸಹಾಯ ಮಾಡ್ತಾರೆ ಹೇಳಿ?
ಅಂದ್ರೆ?
ಯಾರದ್ದು ಮಗುವಿಗೆ ಯಾರು ತಂದೆಯಾಗುತ್ತಾರೆ? ಎಲ್ಲಿಯಾದ್ರೂ ನನಗೆ ಸಹಾಯ ಮಾಡಿದ್ರೆ ಈ ಮಗುವಿನ ತಂದೆ ತಾವಾಗ್ತೇವೋ ಅನ್ನುವ ಭಯದಿಂದ ಯಾರೂ ಸಹಾಯ ಮಾಡುವುದಕ್ಕೂ ಮುಂದೆ ಬರ್ತಾ ಇಲ್ಲ. ಯಾವ ಜನ್ಮದಲ್ಲಿ ಮಾಡಿದ ಪಾಪವು ಈಗ ಅನುಭವಿಸ್ತಾ ಇದ್ದೇನೆ. ಸಾಯೋಣ ಅಂತ ಒಮ್ಮೆ ಯೋಚಿಸಿದೆ. ನಾನು ಸತ್ರೆ ನನ್ನೊಟ್ಟಿಗೆ ಮಗು ಸಾಯ್ತದೆ. ಪಾಪ ಮಾಡಿದವಳು ನಾನು ಸ್ವಾಮಿ. ಏನು ಅರಿಯದ ಈ ಹಸುಗುಸು ಯಾಕೆ ಸಾಯ್ಬೇಕು? ಹಾಗಾಗಿ ಬದುಕುವ ಹಂಬಲ ನನಗೀಗ. ಯಾರಿಗೆ ಸಮಯ ಸಹಾಯ ಮಾಡುವ ಯಾರಿದ್ದಾರೆ ಶಿವನೇ?
ಹಾ ಹಾ ಹಾ.
ಮರುಗದಿರಲೆ ಬಾಲೆ, ಮರುಗದಿರಲೆ ಬಾಲೆ, ನಿನ್ನನು ಪೊರೆಯುವೆ ರತಿಲೋಲೆ, ನಿನ್ನನು ಪೊರೆಯುವೆ ರತಿಲೋಲೆ. ತರಳನ ಪಡೆಯುತ್ತ ಕ್ಷಣದೊಳು ತವ ಸೋದರನಂತಿರುತ್ತಿಯೇ, ಬಿಡು ಬಿಡು ಚಿಂತೆಯ. ತರಳನ ಪಡೆಯುತ್ತ ಕ್ಷಣದೊಳು ತವ ಸೋದರನಂತಿರುತ್ತಿಯೇ, ಬಿಡು ಬಿಡು ಚಿಂತೆಯ. ತರಳನ.
ತರುಣಿ, ಯೋಚಿಸಬೇಕಾದಿಲ್ಲ. ಯಾವುದೋ ಪಾಪದಿಂದ ಇಷ್ಟೆಲ್ಲ ಕಷ್ಟ ಅಂತ ಹೇಳಿದಿಲ್ಲ, ನಿನ್ನ ಪಾಪವೆಲ್ಲ ಕಳೆಯಿತು ಅಂತ ತಿಳಿ.
ನಿನ್ನ ಪುಣ್ಯದಿಂದಲೇ ನಾವಿಬ್ಬರು ನಿನಗೆದುರಾಗಿದ್ದೇವೆ. ತುಂಬು ಗರ್ಭಿಣಿಯಾದ ನಿನಗೆ ಬೇಕಾದ್ದು ಶುಶ್ರೂಷೆ ಅಲ್ವಾ? ಅದಕ್ಕೆ ಬೇಕಾದ ಸಹಾಯವನ್ನ ನಾವಿಬ್ಬರು ಮಾಡ್ತೇವೆ. ನೀ ಯೋಚನೆ ಮಾಡುವುದು ಬೇಡ.
ಧನ್ಯವಾದಗಳು.
ಅಯ್ಯೋ, ಮತ್ತೆ ಕೇಳುವುದಿಲ್ಲ. ನಿನ್ ಧನ್ಯವಾದ ಅಂದಿದ್ದ ನಾವೆಂತ ಮಾಡುದು?
ಆ ಕಡೆ ಕೂತ್ಕೊಳ್ಳಿ ಬರ. ಏ, ಏನ್ ಹೇಳ್ತಾ ಇದ್ದೀಯಾ?
ಹ?
ನಾವಿಬ್ರು ಸೇರಿ ಇವಳಿಗೆ ಸಹಾಯ ಮಾಡುದ?
ಅವಳಿಗೆ ಸಹಾಯ
ನನ್ನ ಸೇರಿಸುವುದೇ ಬೇಡ.
ಯಾಕೆ?
ಇಲ್ಲ, ಅವಳನ್ನು ನೋಡಿದಾಗ ನಿನ್ನಲ್ಲಿ ಏನು ಪ್ರಾರಂಭ ಆಯ್ತು ಅಂತ ನಾ ಅರ್ಥ ಮಾಡಿಕೊಂಡೆ.
ಹ, ಏನಾಯ್ತು?
ಗೆಳೆಯ,
ಅಂಚೆಗ ಮನೆಯಳ ಕಾಣುತ್ತ ಮನವಿದು ಚಂಚಲವಾದುದೆ ಮಮಗೆಳೆಯೋ. ಅಂಚೆಗ ಮನೆಯಳ, ಈ ಅಂಚೆಗ ಮನೆಯಳ, ಅಂಚೆಗ ಮನೆಯಳ, ಈ ಅಂಚೆಗ ಮನೆಯಳ, ಅಂಚೆಗ ಮನೆಯಳ ಕಾಣುತ್ತ, ಅಂಚೆಗ ಮನೆಯಳ ಕಾಣುತ್ತ, ಅಂಚೆಗ ಮನೆಯಳ ಕಾಣುತ್ತ. ಈ ಅಂಚೆಗ ಮನೆಯಳ, ಅಂಚೆಗ ಮನೆಯಳ, ಅಂಚೆಗ ಮನೆಯಳ ಕಾಣುತ್ತ ಮನವಿದು ಚಂಚಲ, ಮನ ಚಂಚಲ, ಮನ ಚಂಚಲ, ಚಂಚಲವಾದುದೆ ಮಮ ಗೆಳೆಯ ಮನ ಚಂಚಲ, ಮನ ಚಂಚಲ, ಮನ ಚಂಚಲವಾದುದೆ ಮಮ ಗೆಳೆಯ, ಓ ಮಮ ಗೆಳೆಯ, ಓ ಮಮ ಗೆಳೆಯ. ಮಿಂಚಿದು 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 ಮಿಂಚುವ ತೆರದಲ್ಲಿ, ಮಿಂಚಿದು ಮಿಂಚುವ ತೆರದಲ್ಲಿ ಯೋಗವು ವಂಚಿಸಿ ಬಡತನ ಗಿಳಿಯುವೆಯ, ಯೋಗವು ವಂಚಿಸಿ ಬಡತನ ಗಿಳಿಯುವೆಯ. ಮಿಂಚಿದು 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 ಮಿಂಚುವ ತೆರದಲ್ಲಿ ಯೋಗವು ವಂಚಿಸಿ ಬಡತನ ಗಿಳಿಯುವೆಯ, ಯೋಗವು ವಂಚಿಸಿ ಬಡತನ ಕಿಳಿಯುವೆಯ, ಇಳಿಯುವೆಯ ಬಡತನ ಕಿಳಿಯುವೆಯ ಮಮ ಗೆಳೆಯ, ಬಡತನ ಕಿಳಿಯುವೆಯ ಓ ಮಮ ಗೆಳೆಯ. ಅಂಚೆ ಗಮನೆಯಳು ಕಾಣುತ್ತ ಮನವಿದು ಚಂಚಲವಾದು ಮಮ ಗೆಳೆಯ, ಮಿಂಚಿದು ಮಿಂಚುವ ತೆರದಲ್ಲಿ ಯೋಗವು ವಂಚಿಸಿ ಬಡತನ ಕಿಳಿಯುವೆಯ, ವಂಚಿಸಿ ಬಡತನ ಕಿಳಿಯುವೆಯ ಮಮ ಗೆಳೆಯ, ಇಳಿಯುವೆಯೋ. ಗಣಿಕೆಯಳ ಪತಿಯನಿಸಿ, ಈ ಗಣಿಕೆಯಳ ಪತಿಯನಿಸಿ, ಗರ್ಭದ ತನಯನಿಗೆ ಪಿತನಪ್ಪ ಯೋಗವು. ಗಣಿಕೆಯಳ ಪತಿಯನಿಸಿ ಗರ್ಭದ ತನಯನಿಗೆ ಪಿತನಪ್ಪ ಯೋಗವು. ವನಜ ಭವ ಬರೆದಿಗನು ನಿನ್ನಯ ಹಣೆಯೊಳೆಂದ, ವನಜ ಭವ ಬರೆದೆಯನು ನಿನ್ನಯ ಹಣೆಯೊಳೆಂದ ಮಮ ಗೆಳೆಯ ಬಡತನ ಇಳಿಯುವೆಯ ಓ ಮಮ ಗೆಳೆಯ.
ಅಂಚೆ ಗಮನೆಯಳ ಕಾಣುತ್ತ ಮನವಿದು ಚಂಚಲವಾದುದೆ ಮಮ ಗೆಳೆಯ. ಮಿಂಚುದು ಮಿಂಚುವ ತೆರದಲ್ಲಿ ಯೋಗವು ವಂಚಿಸಿ ಬಡತನ ಕಿಳಿಯುವೆಯ ಮಮ ಗೆಳೆಯ, ಬಡತನ ಕಿಳಿಯುವೆಯ ಓ ಮಮ ಗೆಳೆಯ. ಆ ಅಂಚೆ ಗಮನೆಯಳ ಕಾಣುತ್ತ, ಅಂಚೆ ಗಮನೆಯಳ ಕಾಣುತ್ತ ಮನವಿದು ಚಂಚಲವಾದುದೆ ಮಮ ಗೆಳೆಯ, ಮಮ ಗೆಳೆಯ.
ಓ ಗೆಳೆಯ, ಏನೋ
ಓ ಮಿತ್ರ, ನಾವಿಬ್ರು ಸೇರಿ ಸಹಾಯ ಮಾಡಿದ್ರೆ ಆಯ್ತು.
ನಾವಿಬ್ರು ಸೇರಿ ಸಹಾಯ ಮಾಡುದಾ?
ಹೌದು, ಹಾ,
ನನ್ನ ಹೆಸರು ಸೇರಿಸುವುದೇ ಬೇಡ.
ನನಗೆ ಗೊತ್ತಾಯ್ತು, ನಿನ್ ಮನಸ್ಸು ಬಹಳ ದೊಡ್ಡದು, ಸಹಾಯ ಮಾಡ್ತೇನೆ, ಆದ್ರೆ ಹೆಸರು ಹೇಳುದು ಬೇಡ ಅಂತಲ್ವಾ?
ಹ ಹ ಆಹಾ, ಅದೆಲ್ಲ ಹೇಳುದು ಬೇಡ.
ಹಾ,
ಇಲ್ಲಿ ಯಾರು ಬರುವುದಿದ್ರು ಹೆಸರು ಮಾಡ್ಲಿಕ್ಕಂತಲೇ ಬರುವುದು ಬಿಟ್ಟರೆ ಬೇರೆ ಕಾರಣಕ್ಕೆ ಬರುವುದಲ್ಲ.
ಮತ್ತೆ ಸೇರ್ಸುದು ಬೇಡ ಅಂತಂದೆ.
ಯಾಕೆ ನೀನು ಪಾಪದ ಪಶು ಅಂತ ತಿಳಿದಿದ್ದೆ, ಆದ್ರೆ ಇದು ಕ್ಷಣ ಕ್ಷಣಕ್ಕೂ ಬಣ್ಣವನ್ನು ಬದಲಿಸು ಉಸಿರು ಒಳ್ಳೆ ಅಂತ ಗೊತ್ತಿರ್ಲಿಲ್ಲ.
ಹಾ ಹಾ, ಅದ್ಯಾಕಾಗ?
ಯಾಕಾಗಂತ ಆಗ ನಿನಗೆ ನಾನು ಸಹಾಯ ಮಾಡುವಾಗ ನೀನು ಹೇಳಿದ್ದೇನ?
ಹ್ಮ್, ಏನು?
ಅನಾಥ, ಲೋಕದಲ್ಲಿರುವಂತಹ ಪ್ರತಿಯೊಬ್ಬರು ಜರೀತಾರೆ, ಅವಮಾನ, ಟೊಳ್ಳುವಿ, ಆ ಕಾರಣಕ್ಕಾಗಿ ಆತ್ಮಹತ್ಯೆ.
ಹಾ, ಹೌದು, ಹಾ, ಪ್ರಯತ್ನ ಮಾಡಿದ್ದು.
ನಾಟಕದ ಮುಖವಾಡ ಬೇಡ, ಸತ್ಯಾಂಶ ನಾನೇ ಹೇಳ್ತೇನೆ ಕೇಳು.
ಯಾಕೆ? ಹಾ ಹಾ
ನಿನಗಂತೂ ಹೇಳುವ ಮನಸ್ಸಿಲ್ಲ. ನಿನ್ನ ನೋಡಿದ್ರೆ ತಿಳಿತದೆ ಮದುವೆ ಪ್ರಾಯ ಮೀರಿ ಹೋಯ್ತು.
ಹ್ಮ್, ಹಾ ಹಾ
ಬಹುಶಃ ಪ್ರಾಯದಲ್ಲಿದ್ದಾಗ ಪ್ರತಿಯೊಬ್ಬರ ಮನೆಗೆ ನಿನ್ನ ಜಾತಕವನ್ನು ಹಿಡ್ಕೊಂಡು ಹೋಗಿ ನಂಗೊಂದು ಹೆಣ್ಣಿದ್ರು ಕೊಡಿ, ಹೆಣ್ಣಿದ್ರು ಕೊಡಿ, ಹೆಣ್ಣಿದ್ರು ಕೊಡಿ ಅಂತ ಕೇಳ್ಕೊಳ್ಳೋದಕ್ಕೆ ಮುಂದಾದೆ.
ಹಾ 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 ಹಾ,
ಪ್ರತಿಯೊಬ್ಬರು ಅವಮಾನ ಮಾಡಿದ್ದಾಗ ಸಮಾಜ ಅವಮಾನ ಮಾಡಿತ್ತು ಅಂತ ಹೇಳಿದ್ಯಲ್ಲ, ಅದಿದೆ.
ಓಹೋ, ಹಾ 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 ಹಾ
ಹಾಗೆ ನಿರಂತರ ಪ್ರಯತ್ನವನ್ನು ಮಾಡಿದವ ಹೌದು.
ಹಾ
ಆದ್ರೆ ಏನು ಮಾಡುವ, ನಿನಗೆ ಹೆಣ್ಣು ಸಿಗಲಿಲ್ಲ, ಪ್ರಾಯ ಮೀರಿ ಹೋಯ್ತು.
ಹಾ ಹಾ,
ಹಾಗಾಗಿ ಇನ್ನು ಬದುಕಲು ಪ್ರಯೋಜನ ಇಲ್ಲ ಅಂತ ತಿಳಿದೆ ಹೊರಟೆ ಹಗ್ಗವನ್ನು ಹಿಡ್ಕೊಂಡು.
ಹಾಗೆಲ್ಲ ಇಲ್ಲ, ಹೆಣ್ಣು ಕೊಡ್ಲಿಲ್ಲ ಅಂತಂದ್ರೆ ಮದುವೆ ಒಂದು ಆಗುವುದಿಲ್ಲ.
ಹ ಹ
ಹಾಗಂತ ಸೇರ್ಕೊಳ್ಳಿಕ್ಕೆ ನಮ್ಮಲ್ಲಿ ಬಹಳಷ್ಟು ಮಠ ಉಂಟು, ಗೊತ್ತುಂಟಾ?
ಯಾರು ನೀನ ಮಠ ಸೇರು ಜಾತಿ?
ಹೌದು, ಮಠಕ್ಕೆ ಹೋದ್ರೆ ಆಯ್ತು. ಹೌದೌದು.
ನೀ ಹೆಚ್ಚು ಅಂದ್ರೆ ಪಾದಯಾತ್ರೆ ಮಾಡ್ತಿ ಬಿಟ್ರೆ ಮಠ ಎಲ್ಲ ಸೇರು ಜಾತಿ ಅಲ್ಲ.
ಹಾ, ಪುಣ್ಯದ ಕೆಲಸ ಅದನ್ನಾದ್ರೂ ಮಾಡ್ತೇನೆ.
ಹಾ, ನೀ ಪುಣ್ಯದ ಕೆಲಸ ಮಾಡುದು ಬೇಡ, ಪುಣ್ಯದ ಕೆಲಸ ಮಾಡ್ಬೇಕಾದ್ ನಾನು.
ಹಾ, ಮಾಡು.
ಇಲ್ಲದಿದ್ರೆ ಹೇಳ್ತೇನೆ ಕೇಳು, ಇವಳಿಗೆ ಸಹಾಯ ಮಾಡುವುದಕ್ಕೆ ಮುಂದಾದೆ.
ಹಾ ಹಾ,
ಕದೀರಲ್ಲೇ ಪಾಲೆ ಜೀವ ತಗೊಂಡು ಹೋಗ್ತದೆ ನಿನಗೆ.
ಅಂದ್ರೆ
ನಾನು ನಿನಗೆ ಸಹಾಯ ಮಾಡಿದ ಮರುಗಳಿಗೆ ನಿನ್ನನ್ನು ಸೇರಿಸಿಕೊಂಡೆ.
ಹಾ ಹ್ಮ್ ಹೇಗೆ?
ನನ್ನ ಲೆಕ್ಕಾಚಾರ ಹೀಗೆ, ಅರಮನೆ ತಲುಪುವ ತನಕ ನಾ ಮುಂದಿರ್ತೇನೆ, ನೀ ಹಿಂದಿರ್ತಿ ಅಂತ.
ಹಾ ಹ್ಮ್ ಹಾ ಹಾ
ಆದ್ರೆ ಬದಲಾವಣೆ ಆದದ್ದು ನನಗೆ ಗೊತ್ತಾಗ್ಲಿಲ್ಲ ಮಾರೆ. ನೀ ಮುಂದುಳಿದೆ, ನಾನು ಹಿಂದುಳಿದೆ.
ಹಾಗಾಯ್ತಾ?
ಹಾ, ಇವಳಿಗೆ ಸಹಾಯ ಮಾಡುವಾಗಲೂ ಹಾಗೆ ನೀನೇನೋ ಅಲ್ಲಿ ಮಾತನಾಡ್ತಾ ಇದ್ದದ್ದು ಹೌದು, ನನ್ನ ಅಭಿನಯ ಒಂದು ಯಾರೂ ನೋಡ್ಲಿಲ್ಲಲ್ಲ ಮಾರೆ.
ಹಾ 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 ಹ್ಮ್ ನಾನು ನೋಡಿದ್ದೇನೆ.
ಹಾ, ಹೀಗೆ ಮಾಡ್ತಾ ಇದ್ದದ್ದು ನೋಡಿದ್ಯಾ?
ಹಾ, ನಾನು ನೋಡಿದ್ದೇನೆ. ಅಂದ್ರೆ ಅವಸರ ಮಾಡುವುದು ಬೇಡ, ಅವಳಿಗೆ ಸಹಾಯ ಮಾಡಿ ಆಮೇಲೆ ಹೋದ್ರಾಯ್ತು ಅಂತ ನೀ ಹೇಳ್ದೇವ ಅನ್ಕೊಂಡೆ.
ಸಾಯ್ಲಿಕ್ಕೆ ಎಲ್ಲ ನಿಮ್ಗೆ ಬೇಕಾದ ದಾರಿಲೇ ಯೋಚನೆ ಮಾಡಿ.
ನೀ ಬಾಯ್ ಬಿಟ್ಟು ಹೇಳಿದ್ರೆ ಗೊತ್ತಾಗುದಿಲ್ಲ.
ಬಾಯಿ ಬಿಟ್ಟು ಹೇಳಲಿಕ್ಕೆ ಅವಕಾಶ ಇಲ್ಲ, ಅದು ನಿಮ್ಮಿಬ್ಬರಿಗೆ ನಿರಂತರ ಸಂಭಾಷಣೆ ಬೇರೆ.
ಹೌದಾ? ನಾನು ನಿನ್ನ ಅವಕಾಶ ಕಿತ್ಕೊಳ್ಳಿಲ್ಲ ಮಾರಾಯ.
ಅದ್ರಲ್ಲೂ ಅವಳು ಹೇಳಿ ಹೇಳುವುದು. ಅರೆ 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 ಅರೆ. ಬಾರ, ನಿನಗೆ ಅನ್ನವನ್ನು ಕೊಡ್ತೇನೆ ಅಂತ ಹೇಳಿದವ ನಾನು, ಬದುಕನ್ನು ರೂಪಿಸಿ ಕೊಡ್ತೇನೆ ಅಂತ ಹೇಳಿದವ ನಾನು, ಹೌದಾ?
ಹಾ ಹೌದು ಹೌದು. ಹಾ ಹ್ಮ್
ನಾವು ನಮ್ಮಂತವರು ನಿಮ್ಮಂತವರಿಗೆ ಮೃಷ್ಟಾನ್ನ ಭೋಜನ ಎದುರಿಗಿರಿಸಿದ್ದು ಹೌದು.
ಹಾ ಹಾ ಹಾ
ಆದ್ರೆ ನಿನಗೆ ನಾವು ಕೊಡು ಮೃಷ್ಟಾನ್ನ ಭೋಜನ ಬೇಡ, ಈ ಕೊಳತು ಕುಂಬಳಕಾಯಿಯೇ ಬೇಕು ನಿನಗೆ.
ಮತ್ತೆ ಹಾಗಲ್ಲ ಮಿತ್ರ, ನೋಡು, ಸೌಲಭ್ಯ ಇದ್ದಾಗ ಯಾರು ಸಹಾಯ ಮಾಡಬಹುದು.
ಹಾ ಹ್ಮ್
ನಮ್ಮಲ್ಲಿ ಏನೂ ಇಲ್ಲದಿದ್ದಾಗಲೂ ಸಹಾಯ ಮಾಡುವ ಮನಸ್ಸಿದ್ರೆ ದೇವರೇ ಸಹಾಯಕ್ಕೆ ಬರ್ತಾನೆ. ಈಗ ನೀನು ನನಗೆ ಬರ್ಲಿಲ್ವಾ?
ಓಯ್ ಗುರುಗಳು, ನೀವು ಸಹಾಯ ಮಾಡ್ತೀರಿ ಹೌದು, ಇವಳಿಗೆ ಸಹಾಯ ಮಾಡಿದೆ ಅಂತ ತಿಳಿದುಕೊಳ್ಳೋಣ.
ಹಾ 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 ಹ್ಮ್
ಒಂದು ಹೊತ್ತಿನ ಊಟಕ್ಕೆ ಎಲ್ಲಿ ಹೋಗ್ತಿ, ವಸತಿಗೆ ಎಲ್ಲಿ ಹೋಗ್ತಿ, ಎಲ್ಲ ದೇಶಾಂತರ ನೀವು ಸುತ್ತಾಡುವುದೇ ಹೊರತು ಇನ್ನೇನಲ್ಲ.
ಹಾ
ಇಲ್ಲದಿದ್ರೆ ನೋಡ, ಸಾಧನೆ ಮಾಡುವುದಕ್ಕಾಗಿ ಮುಂದಾದವರು ನಾವು.
ಹಾ
ನಾಳೆ ಅಂತಾದ್ರೆ ನಾನು ಸಾಧನೆ ಮಾಡ್ತೇನೆ, ನಾಡಿದ್ದು ಅಂತಾದ್ರೆ ನೀನು ಸಾಧನೆ ಮಾಡ್ತಿ.
ಸರಿ, ಆಗ್ಬೋದು.
ಆದ್ರೆ ಇವಳ ಹಾಗಲ್ಲ, ಇವಳು ಈಗಾಗಲೇ ಸಾಧನೆ ಮಾಡ ಆದೌದು.
ಹಾ ಮತ್ತೆ ಪೂರ್ತಿ ಆಗ್ಲಿಲ್ಲ, ಮಗುವನ್ನು ಹೆರುವುದುಂಟು.
ಹಾ,
ಮಕ್ಕಳನ್ನು ಹೆರುವುದಂತ ಸುಲಭ ಅಲ್ಲ.
ಸಮಾರೋಪ ಸಮಾರಂಭ ಮಾಡ್ಲಿಕ್ಕೆ ಶ್ರೀಯುತರು ಹೋಗ್ತೀರೋ?
ಹಾಗಲ್ವಾ?
ಏ ಅಲ್ಲ, ಇಲ್ಲದಿದ್ರೆ ನೋಡು, ನಾನು ನಿನಗೆ ಸಹಾಯ ಮಾಡ್ತೇನೆ, ಉದ್ಯೋಗ ಕೊಡಿಸ್ತೇನೆ ಹೇಳಿದಬಹುದು, ಹೌದಾ?
ಹಾ ಹ್ಮ್ ಹಾ ಹೌದು. ಹಾ
ಅಂತ ನಾನು ಇವಳಿಗೂ ಸಹಾಯ ಮಾಡಬಹುದಿತ್ತಲ್ಲ.
ನೀ ಸುಮ್ಮನಿದ್ದದ್ದನ್ನು ನೋಡಿ ನಾನು ಅನ್ಕೊಂಡಿದ್ದು ಮೌನಂ ಸಮ್ಮತಿ ಲಕ್ಷಣಂ.
ಹಾ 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 ಯಾವ ಲಕ್ಷಣವೂ ಇಲ್ಲ ಇಲ್ಲಿ.
ಹಾ
ಯಾಕೆ ಇವಳಿಗೆ ಸಹಾಯ ಮಾಡಲಿಲ್ಲ? ಕಾರಣ, ಇವಳಿಗೆ ಈ ರೀತಿಯ ದುಸ್ಥಿತಿ ಬಂದಿದೆ ಅಂತ ಆದ್ರೆ ಅದಕ್ಕೆ ನೇರವಾಗಿ ಇವಳ ಅಮ್ಮ ಎನಿಸಿಕೊಂಡವಳು ಹೊಣೆಗಾರಿ ಆಗ್ತಾಳೆ.
ಹಾ ಹ್ಮ್ ಹ್ಮ್
ನಿನಗಾಗಲ್ಲ, ನೀನು ಅನಾಥ, ದೇವರ ಆಟದಿಂದಲಾಗಿ ಪ್ರತಿಯೊಬ್ಬರನ್ನು ಕಳೆದುಕೊಂಡವ ನೀನು. ನಿನಗೆ ನಾನು ಸಹಾಯ ಮಾಡಬಹುದು. ಇವಳ ಕೈಯಾರೆ ಅವಳ ಭವಿಷ್ಯವನ್ನು ಹಾಳು ಮಾಡಿಕೊಂಡವಳು. ಆ ಕಾರಣಕ್ಕಾಗಿ ನಾನು ಸಹಾಯ ಮಾಡುವುದಿಲ್ಲ, ನೀನು ಸಹಾಯ ಮಾಡುವುದು ಬೇಡ. ಬಾ ನನ್ನ ಜೊತೆಗೆ.
ಮಿತ್ರ, ಸಹಾಯ ಮಾಡಿ ಆಮೇಲೆ ಬರ್ತೀನಿ.
ಏನ ಏ, ನಿಮಗೆ ನಮ್ಮಂತರು ಕೊಡುವಂತ ಗೌರವ ಬೇಡ.
ಹಾ
ಗೌರವದ ರೂಪದಲ್ಲಿ ಶಲ್ಯವನ್ನು ಹಾಕುವುದಕ್ಕೆ ನಾನು ಬಂದ್ರೆ ನಿನಗೆ ಅದು ಬೇಡ. ದಾರಿಯ ಮಧ್ಯೆ ಸರಕ್ ಚಾಚುವಂತ ಸೂಳೆ ಬೇಕ ನಿನಗೆ.
ಹಾಗಲ್ವಾ ಮಿತ್ರ, ನೀ ಯಾಕೆ ಹಾಗೆಲ್ಲ
ಸ್ವಾಮಿ ಸ್ವಾಮಿ, ಓ ಸ್ವಾಮಿ ಅಂದ್ರೆ ಜಾಗ್ರತೆ.
ಅಣ್ಣ,
ಓ ಅಣ್ಣ, ಓ ಅಜ್ಜ ಹೇಳಿದ್ರೆ ಜಾಗ್ರತೆ.
ಅಪ್ಪ, ಖಂಡಿತ ಇಲ್ಲ. ನನ್ನಿಂದಾಗಿ ನೀವು ಜಗಳ ಆಡೋದು ಬೇಡ, ನನಗೆ ನಿಮ್ಮ ಸಹಾಯದ
ಜಗಳ ಮಾಡ್ತಾ ಇಲ್ಲ ನಾವು, ಇದು ಸೌಹಾರ್ದಯುತ ಸಂಭಾಷಣೆ.
ಹಾ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಸೌಹಾರ್ದಯುತ ಹೊಡೆದಾಟ.
ಎಷ್ಟೊತ್ತು ಮಾಡ್ತೀರೋ
ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಮಾಡ್ತಾ ಇವೆ. ತೀರ್ಮಾನ ಕೊಡ್ಲಿಕ್ಕೆ ಬರ್ತೀರಾ?
ಎಷ್ಟೊತ್ತು ಮಾಡ್ತೀರೋ ಏನು?
ನೀವು ಆ ಕಡೆಯಲ್ಲೇ ಕುಳಿತುಕೊಳ್ಳಿ.
ನಮ್ಮ ತಲೆ ಬಿಸಿ ನಮಗಿಲ್ಲಿ ದಾರಿ ಉದ್ದಕ್ಕೂ ಇವ ಪ್ರಥಮವಾಗಿ ಸಿಗುವುದು ಇವ, ಆಮೇಲೆ ಇದು ಇನ್ಯಾವುದೋ ಶವತಾರ ನಾವು ನೋಡಿ ಸಾಯ್ಬೇಕು. ಇನ್ನಲ್ಲಿ ಹೇಳುವುದು ಒಂದೇ, ನನ್ನ ಜೊತೆ ನೀನು ಬರಬೇಕು.
ಈ ಕ್ಷಣಕ್ಕೆ ಬರುವುದಿಲ್ಲ ಮಿತ್ರ, ಆಮೇಲೆ ಬರ್ತೇನೆ.
ಬರುವುದಿಲ್ವಾ? ಥೂ, ನಿಮ್ಮ ಜನ್ಮಕ್ಕಿಷ್ಟು ಉದ್ಧಾರ ಆಗಿ ಅಂದ್ರೆ ಉದ್ಧಾರ ಆಗುವಂತ ಜಾಯಮಾನ ನಿಮ್ಮದ್ದಲ್ಲ. ನಿಮಗೆಲ್ಲ ಹೋಗಿ ಹೋಗಿ ನಾನು ಸಹಾಯ ಮಾಡಿದ್ದೆ ನೋಡು. ಛ, ಈಗ ಅರ್ಥ ಆಯ್ತು ನನಗೆ, ಇಂಥವರಿಗೆಲ್ಲ ಸಹಾಯ ಮಾಡಬಾರದು. ಇಲ್ಲಿ ನಿನಗೇ ಸಹಾಯ ಮಾಡಿದ್ದೇನೆ, ಕಾರಣ ನಿನ್ನಿಂದ ನನಗೆ ಉಪಯೋಗ ಉಂಟು, ನೀನು ಅನುಕೂಲಕರವಾಗಿರ್ತಿ ಎಂಬ ಕಾರಣಕ್ಕಾಗಿ.
ನಾ ಕೃತಜ್ಞನಾಗಿರ್ತೇನೆ.
ಇವಳಿಂದ ಉಪಯೋಗ ಇಲ್ಲ, ಬಾ ಸುಮ್ಮನೆ.
ಮಿತ್ರ ನೋಡು, ಉಪಯೋಗವನ್ನು ಲಕ್ಷಿಸಿಯೇ ಸಹಾಯ ಮಾಡುವುದಲ್ಲ. ಯಾವತ್ತೂ ನಾವು ಒಳ್ಳೆಯ ಕೆಲಸ ಅಂತ ಮಾಡಿದ್ರೆ ಪುಣ್ಯ ಫಲ ದೇವರು ಕೊಡ್ತಾನೆ.
ಉಪಯೋಗವನ್ನ ಲೆಕ್ಕಿಸಿಯೇ ಸಹಾಯ ಮಾಡುವ ಸೂರ್ಯಸೇನ ಪರಮ ಸ್ವಾರ್ಥಿ. ನೀನು ತಿಳಿದುಕೊಂಡ್ರೆ ಆಗುವುದಿಲ್ಲ, ನಾ ಬದುಕುವುದೇ ಹೀಗೆ.
ನಾ ಹಾಗೆ ಬದುಕುವುದಿಲ್ಲ.
ಏ, ಈಗ ಅರ್ಥ ಆಯ್ತು ನನಗೆ. ಸಹಾಯ ಮಾಡಿದ ಕಾರಣಕ್ಕಾಗಿ ಅರ್ಥ ಮಾಡಿಕೊಳ್ಳಬೇಕಾಯ್ತು. ಇಲ್ಲಿ ಕಾಕ ಕಾಕಹ ಪಿಕ ಪಿಕಹ ಇಬ್ಬರು ನಾಳೆಯ ದಿನ ಹಾಳು ಬಾವಿಯಲ್ಲಿ ಶವವಾಗಿ ಬಿದ್ದಿದ್ರು. ಸಾಯಿ.
ಯೋಚಿಸುವುದು ಬೇಡ. ನನ್ನನ್ನು ಉಳಿಸಿದವ ಅವ. ಏನೋ ವಿರೋಧದ ಮಾತನಾಡಿದಕ್ಕೂ ಸ್ವಲ್ಪ ಬೇಸರ ಮಾಡಿಕೊಂಡಿರ್ಬೋದು. ನಿನ್ನ ಪರಿಸ್ಥಿತಿಯನ್ನು ನೋಡ್ಬೇಕಲ್ಲ. ಆದ್ರೆ
ಏನು? ತಾಯಿಯಾಗುವ ಭಾಗ್ಯ ಹಿರಿದಮ್ಮ ಜಗದೊಳು. ಆ ತಾಯಿಯಾಗುವ ಭಾಗ್ಯ ಹಿರಿದಮ್ಮ ಜಗದೊಳು. ಹೇಯವಲ್ಲಿದು ಮಾನಿನಿ, ಹೇಯವಲ್ಲಿದು ಮಾನಿನಿ. ಕಾಯುವೆ ದ್ವಾರದಿ ಬಾಲಗೋ ಸುಖವಿಲ್ಲೇ, ಕಾಯುವೆ ದ್ವಾರದಿ ಬಾಲಗೋ ಸುಖವಿಲ್ಲೇ, ತಾಯಾಗಿ ಬಾರೆಂದನೋ, ತಾಯಾಗಿ ಬಾರೆಂದನೋ.
ನೀ ಕ್ಷೇಮವಾಗಿರ್ಬೇಕು.
ತಾಯಿಯಾಗುವ ಭಾಗ್ಯ ಇರಿದಮ್ಮ ಜಗದೊಳು, ಹೇಯವಲ್ಲಿದು ಮಾನಿನಿ, ಹೇಯವಲ್ಲಿದು ಮಾನಿನಿ.
ಓ ತರುಣಿ, ನಿನ್ನ ಪರಿಸ್ಥಿತಿಯನ್ನು ನೋಡಿದಾಗ ಅರ್ಥ ಆಗ್ತದೆ. ತಾಯ್ತನದ ಹೊಸ್ತಿಲಲ್ಲಿರುವವಳು ನೀನು. ಯೋಚನೆ ಮಾಡು. ಪ್ರಪಂಚದಲ್ಲಿ ತ್ರಿಮೂರ್ತಿಗಳನ್ನು ಸೃಜಿಸಿದವಳು ಕೂಡ ಆದಿಮಾಯೆ ಎನ್ನುವಂತಹ ತಾಯಿ. ಆ ತ್ರಿಮೂರ್ತಿಗಳನ್ನು ಮತ್ತೆ ಶಿಶುವಾಗಿಸಿದವಳು ಅನಸೂಯೆ ಎಂಬಂತ ತಾಯಿ. ಹಾಗಿರುವಾಗ ತಾಯ್ತನಕ್ಕೆ ಪ್ರಪಂಚದಲ್ಲಿ ಶ್ರೇಷ್ಠವಾದ ಗೌರವ ಉಂಟು. ಆದ್ರೂ ಒಂದು ನಿನ್ನ ತಾಯಿಯನ್ನು ನಿನ್ನನ್ನು ಅದೇ ವೃತ್ತಿಗೆ ನೂಕಿ ಬಿಟ್ಲು.
ಏನು?
ಆದ್ರೆ ನೀನು ಹಾಗೆ ಮಾಡಬಾರದು. ಯಾಕೆ?
ಯಾಕೆ?
ಹುಟ್ಟುವಂತಹ ಮಗು ಗಂಡೇ ಆಗಿರಲಿ ಹೆಣ್ಣೇ ಆಗಿರಲಿ, ಆ ಮಗುವಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಸಮಾಜದಲ್ಲಿ ಗೌರವಯುತವಾಗಿ ಬಾಳುವ ಹಾಗೆ ಮಾಡಬೇಕು. ಹಾಗಾಗಿಯೇ ತಾಯಿಯಿಂದ ಪಾಠ ಕಲಿತ ಮಕ್ಕಳು ನಿಜವಾಗಿ ಲೋಕದಲ್ಲಿ ಧನ್ಯರು ಅನ್ನುವ ಮಾತುಂಟು. ಅಂತಹ ಧನ್ಯತೆಯನ್ನು ನೀನು ಅನುಭವಿಸಬೇಕು, ಮಕ್ಕಳಿಗೂ ಕೊಡಬೇಕು. ಹಾಗಾಗಿ ನಿನ್ನ ತಾಯ್ತನಕ್ಕೆ ಮೊದಲು ಬೇಕಾದ್ದು ಶುಶ್ರೂಷೆ. ಆದಷ್ಟು ಬೇಗನೆ ಸೂಲಗಿತ್ತಿ ಮನೆಯಲ್ಲಿ ಸೇರಿಸಿಕೊಡ್ತೇನೆ.